Hi everyone, welcome back to my channel. ಈ ದೋಸೆನ ನೀವು ಕ್ರಿಸ್ಪಿಯಾಗಿ ಬೇಕಾದರೂ ಬಿಟ್ಕೊಬೋದು, ವಿತೌಟ್ ಮೈದಾ ಮತ್ತು ಶುಗರ್ ಹಾಕ್ದಲೇ ಈ ರೀತಿ ಮಾಡ್ಕೊಬೋದು. ಈ ಒಂದೇ ಒಂದು ಬ್ಯಾಟರಿಂದ ನೀವು ಮಸಾಲೆ ದೋಸೆ ಮಾಡ್ಬೋದು, ಸೆಟ್ ದೋಸೆ ಮಾಡ್ಕೊಬೋದು, ಹಾಗೆ ಇಡ್ಲಿ ಕೂಡ ಮಾಡ್ಕೊಬೋದು. ಇಡ್ಲಿನೂ ಅಷ್ಟೇ ವಿತೌಟ್ ಸೋಡಾ ಸಾಫ್ಟಾಗಿ ಬರುತ್ತೆ. ದೋಸೆ ಹೇಗಿರುತ್ತೆ ಅಂತಂದರೆ ಮೇಲೆ ಕ್ರಂಚಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ನೀವು ಒಂದು ಸಲ ಈ ಅಳತೆನಲ್ಲಿ ಟ್ರೈ ಮಾಡಿದ್ರೆ ನೀವು ಮತ್ತೆ ಮಾಡ್ತೀರಾ, ಅಷ್ಟು ಇಷ್ಟ ಆಗುತ್ತೆ ಈ ದೋಸೆ. ಹಾಗಾದರೆ ಕಡಲೆಪುರಿ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಡಬ್ರಿಗೆ ಒಂದು ಎರಡು ಕಪ್ ಆಗೋವಷ್ಟು ದೋಸೆ ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ದೋಸೆ ಅಕ್ಕಿ ಹಾಕಿದ್ರೇ ಚೆನ್ನಾಗಿ ಬರೋದು. ಹಾಗೆ ಒಂದು ಕಾಲು ಕಪ್ ಆಗೋವಷ್ಟು ಅವಲಕ್ಕಿ, ಒಂದು ಕಾಲು ಕಪ್ ಆಗೋವಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಮೆಂತ್ಯನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ತೊಳೆದು ಒಂದು ಆರು ಗಂಟೆ ಕಾಲ ನೆನೆಯೋಕ್ಕಿಡೋಣ. ಹಾಗೆ ನಾವು ರುಬ್ಬೋದಕ್ಕೂ ಒಂದು ಕಾಲು ಗಂಟೆ ಮುಂಚೆ ಒಂದು ಕಪ್ ಆಗೋವಷ್ಟು ನಾನಿಲ್ಲಿ ಕಡಲೆಪುರಿನ ನೆನೆಯೋಕ್ಕಿಡ್ತಾ ಇದ್ದೀನಿ. ನಾನಿಲ್ಲಿ ದಾವಣಗೆರೆ ಸೈಡ್ ಕಡಲೆಪುರಿನ ನೆನೆಯೋಕ್ಕಿಡ್ತಾ ಇರೋದು. ನೀವೇನಾದರೂ ನಾರ್ಮಲ್ಲಾಗಿ ಯೂಸ್ ಮಾಡೋ ಕಡಲೆಪುರಿ ಆಗಿದ್ದರೆ ಒಂದು ಕಾಲು ಕಪ್ ಆಗೋವಷ್ಟು ನೆನೆಹಾಕಿ ಸಾಕಾಗುತ್ತೆ. ಹಾಗೆ ಇದನ್ನು ಒಂದು ಆರು ಗಂಟೆ ಕಾಲ ನೆನೆಹಾಕಿರೋದನ್ನ ರುಬ್ಕೊಂಡಿಟ್ಕೊತಾ ಇದ್ದೀನಿ. ಈಗ ನೀಟಾಗಿ ಒಂದು ಸಲ ರುಬ್ಬಿರೋದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಫರ್ಮೆಂಟೇಷನ್ ಆಗೋದಕ್ಕೆ ಬಿಟ್ಬಿಡೋಣ. ನೋಡಿ, ಮಾರ್ನಿಂಗು ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂತ, ತುಂಬ ಚೆನ್ನಾಗಿ ಹುದುಗ್ ಬಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಯಾವುದೇ ರೀತಿಯ ಮೈದಾ ಹಾಕಿಲ್ಲ, ಶುಗರ್ ಹಾಕಿಲ್ಲ, ಹಾಗೆ ಕಡಲೆಬೇಳೆನೂ ಹಾಕಿಲ್ಲ. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ದೋಸೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹೆಂಚು ಕಾಯ್ದ್ಮೇಲೆ ನಾನು ಫಸ್ಟ್ ದೋಸೆ ಬಿಡ್ತಾ ಇರೋದು, ಒಂದು ಸ್ವಲ್ಪನೂ ಕಿತ್ತೋಗೋದಿಲ್ಲ. ಇದು ನಾರ್ಮಲಾಗಿ ದಪ್ಪ ಆಗಿ ಬಿಡ್ತಾ ಇದ್ದೀನಿ, ಮಸಾಲೆ ದೋಸೆ ಥರ ಬಿಡ್ತಾ ಇಲ್ಲ, ನಾರ್ಮಲ್ ದೋಸೆ ತೋರಿಸ್ತಾ ಇರೋದು. ಮೇಲ್ಗಡೆ ಕ್ರಂಚಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ ದೋಸೆ ಮಾತ್ರ. ದೋಸೆ ಸ್ವಲ್ಪ ದಪ್ಪ ಬಿಟ್ಟಿದ್ರೂ ಕೂಡ ಒಂದು ಸ್ವಲ್ಪನೂ ಕಿತ್ತೋಗಲ್ಲ, ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ನೋಡಿ, ಸ್ವಲ್ಪನೂ ಕಿತ್ತೋಗ್ತಿಲ್ಲ ದೋಸೆ, ಅಷ್ಟು ಚೆನ್ನಾಗಿ ಬರ್ತಿದೆ. ಫಸ್ಟ್ನೇ ದೋಸೆನೇ ಅಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನಾನಿಲ್ಲಿ ಎರಡನೇ ದೋಸೆ ನನ್ನ ಮಗಳಿಗೆ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಹಾಗಾಗಿ ತೆಳುವಾಗಿ ಬಿಟ್ಕೊತಾ ಇದ್ದೀನಿ. ನಾವು ಎಷ್ಟು ತೆಳುವಾಗಿ ಬಿಟ್ಕೊಂಡ್ರೂ ನೀಟಾಗಿ ಬರುತ್ತೆ ದೋಸೆ ಮಾತ್ರ. ಯಾವುದೇ ದೋಸೆ ಆಗಿರಲಿ, ನೀವು ಫಸ್ಟಿಗೆ ಆಯಿಲ್ನ ಆ್ಯಡ್ ಮಾಡೋಕ್ಕೆ ಹೋಗ್ಬಾರ್ದು. ನೀವು ಆ ದೋಸೆ ನೀಟಾಗಿ ಬೆಂದಾದಮೇಲೆ ಸ್ವಲ್ಪ ಆಯಿಲ್ನ ಸರ್ವಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ ಅಂತ. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂತಾಳೆ ಈ ಥರ ಕ್ರಿಸ್ಪಿಯಾಗಿ ಮಾಡಿಕೊಟ್ರೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಲೇಯರ್ ಕೂಡ ತೆಳುವಾಗಿದೆ. ನಾನು ಅದೇ ಬ್ಯಾಟರಲ್ಲಿ ಇಡ್ಲಿ ಮಾಡಿ ನಿಮಗೆ ತೋರಿಸೋಣ ಅಂತಲೇ ಒಂದು ಇಡ್ಲಿ ಇಟ್ಟಿದ್ದೆ. ನೋಡಿ, ಯಾವ ರೀತಿ ಸಾಫ್ಟಾಗಿದೆ ಇಡ್ಲಿ ಅಂತ.
ಗೂಡು ಗೂಡಾಗಿ ಕೂಡ ಇರುತ್ತೆ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಇಡ್ಲಿ ಬರುತ್ತೆ ಅಂತ, ಹುಳಿನೂ ಕೂಡ ಇರಲ್ಲ. ಈ ದೋಸೆಗೆ ನೀವು ಯಾವ ರೀತಿ ಪಲ್ಯ ಆದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಬೀಟ್ರೂಟ್ ಮತ್ತು ಚಟ್ನಿ ಮಾಡಿದ್ದೆ, ಬೀಟ್ರೂಟ್ ಪಲ್ಯ ಮಾಡಿ ತುಂಬಾ ಟೇಸ್ಟಿಯಾಗಿತ್ತು. ನಾನು ನೋಡಿ ಮುರಿದು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕ್ರಿಸ್ಪಿಯಾಗಿರೋ ದೋಸೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಹಾಗೆ ಸಾಫ್ಟಾಗಿರೋ ದೋಸೆನೂ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ನೋಡಿ ಒಳಗಡೆ ಎಷ್ಟು ಸಾಫ್ಟಾಗಿದೆ, ಹಾಗೆ ಮೇಲ್ಗಡೆ ಎಷ್ಟು ಕ್ರಂಚಿಯಾಗಿದೆ ಅಂತ. ನೀವು ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮಾಡ್ಕೊಬೋದು, ಯಾವುದೇ ರೀತಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವೇನಾದ್ರು ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ.